ಅಮ್ಮ ಅಂತ ನೀ ತಿಗಾ ಕತ್ಕಿದ್ದು ಕೊಟ್ಟು ಹಿಡಿದ್ಬಿಟ್ರ ಕೊಟ್ಟು ಇವೆಲ್ಲ ತಿಕಾ ಮುಚ್ಕೊಂಡ್ಬಿಟ್ರು ಸುಮ್ಮನೆ.
ನಿನ್ ನಿಂದ ಎಷ್ಟೈತೆ ಅಷ್ಟ್ ನೋಡ್ಕೊ ಜಗಳ ಆಡೋದು ಇದೇ ನೋಡು, ಜಗಳ ಆಡೋದು ಇದೇ ನೋಡು, ಜಗಳ ಆಡೋದು. ಸುಮ್ನೆ ಬಿಡು ಬಿಡ.
ಏನ್ ಬಿಡ ಇಲ್ಲ, ನೀ ಬೆಳೆದಿರೋದೇ ನಮ್ಮಿಂದ ಕಣ, ನನ್ನಿಂದ ಗಂಡು ಜಿನಳಿಂದ ನೀ ಬೆಳೆದಿರೋದು.
ಅಂತ ಮಾತ್ಗಳೆಲ್ಲ ಆಡ್ಬೇಡ, ಚಿಕ್ಕ ಮುಚ್ಕೊಂಡ್ ಕೈ ಇಳ್ಸು, ಕೈ ಇಳ್ಸ.
ನಿಂದೇನಲ್ಲ ನಂತ ಮಾತೇನಲ್ಲ ಮುಚ್ಕೊಂಡಿರೋ ಮಗನೇ.
ಎಲ್ಲ ತೋರ್ಸ್ಲಾ?
ನೀನು ತೋರ್ಸೋದಿಲ್ಲ, ನಿನ್ನ ತೋರ್ಸ್ಲಾ ಯಾ ನೀನ್?
ನಾನ್ ನನ್ ಇದೆಲ್ಲ ಹಾಕಿರೋದು ಇನ್ನೇನು, ನಾನು ಹಾಕಿರೋದೇ ಬೇಡ ವಿಜಯ್.
ಹ್ಮ್, ನಾನ್ ನಿನ್ಗಿಂತ ಡಬಲ್ ಹಾಕಿನಿ ಕಣ, ನಾನು ಬಾಯಿಂದ ಹೇಳ್ತೀನಿ.
ಈ ಗಣಪತಿ ಐತೆ, ಗಣಪತಿ ಐತೆ, ಸುಮ್ನೆ ಬಿಟ್ಬಿಟ್ರೆ ಗೆದ್ದೋಯ್ತ.
ಕೈ ಬಿಡು.
ನಮ್ಮಟ್ಟಿಗೆ ಕಲೆಕ್ಷನ್ ಬಂದ್ಬಿಟ್ಟವ್ರೆ ಇವತ್ತು. ಅಪ್ಪ ಗಣಪತಿ ಕಲೆಕ್ಷನ್ ಇವಾಗ ನೋಡಿ, ಗಣಪತಿನ ತಗೊಂಡ್ ಬಂದಿರೋದು ಜೊತೆಗೆ ಕಲೆಕ್ಷನ್ಗೆ.
ಇದು ಎರಡನೇ ಗಡ್ರ, ಇದು ಒಂದನೇ ಗಡ್ರ.
ನೀನು ಅಯ್ಯಯ್ಯೋ ಹೋಗಿದ್ ಬರೋ ಬಿಡುಗರು, ನೀನು ಹುಲಿ ತರ ಇರ್ಬೇಕು ಗುರು, ಹಿಂಗೆಲ್ಲ ಇದ್ರೆ ಬಾಗದೇ ಇಲ್ಲ ಗುರು. ಅಪ್ಪ
ಏನಪ್ಪ ನಿನ್ ಸಮಸ್ಯೆ ಏನಂತಂದೆ?
ಅಣ್ಣ, ನಾವ್ ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು. ಅವ್ನು ನೋಡು, ಇವನು ರಾಷ್ಟ್ರದ ಪಿ ಎಂ ಆಗವನು, ಇವರು ದೇಶದ ಪಿ ಎಂ ಆಗವ್ರು, ಅವನು ಜಪಾನ್ ಪಿ ಎಂ, ಅವನ ಅಧ್ಯಕ್ಷ ಬಾ, ಅಮೆರಿಕದ ಅಧ್ಯಕ್ಷ. ಇಂಥ ದೊಡ್ಡ ದೊಡ್ಡ ವ್ಯಕ್ತಿ.
ನಾವು ಅಧ್ಯಕ್ಷನಾಗ್ಬೋದಾಗಿತ್ತು.
ನೀನು ನರೇಂದ್ರ ಮೋದಿ.
ನಾನು ಗುಜ್ಗ ನಾನ್ ಗುಜ್ಗನ್ಪುರದವನು, ಗುಜ್ಗನ್ಪುರದ ಅಧ್ಯಕ್ಷ.
ಇರಪ್ಪ ಇರಪ್ಪ, ನಾ ಮಾತಾಡ್ತೀನಿ.
ಅಲ್ಲ, ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಮಧ್ಯೆ ಗಣಪತಿ ಬಗ್ಗೆ ಮಾತಾಡ್ತಿರೋದಣ್ಣ ಇದು.
ಅದ್ ದೊಡ್ಡ ದೊಡ್ಡ ವ್ಯಕ್ತಿರಲ್ವಾ?
ಇವನು ರಾಹುಲ್ ಗಾಂಧಿಗೆ ಅಧ್ಯಕ್ಷ.
ಏಯ್
ಮೊನ್ನೆ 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 ಇಲ್ಲ ಇಲ್ಲ.
ನೋಡಪ್ಪ, ಒಂದು ಟೈಮ್ನಲ್ಲಿ ಅಧ್ಯಕ್ಷನಾಗ್ಬೇಕು ಅಂತಂದ್ರೆ ನಾನು ಅಧ್ಯಕ್ಷನಾಗನೆ.
ಹೇಳೋಣ. ಓಕೆ.
ಇವೆಲ್ಲ ಇಟ್ಕೋಬೇಡಿ ನನ್ನ ಹತ್ರ.
ಏ ಬೇಡ ನೋಡು ವಿಜಯ್.
ಒಬ್ಬರುವೆ ಗಣಪತಿ ನೀವು ಒಳ್ಳೆಯವನು ಅಂತಂದ್ರ
ಏ ವೆಂಕಟೇಶ್ ಅಣ್ಣ, ಏ ಬ್ರಾ, ಏನ್ ಬ್ರಾ ನೀವು? ಏ
ಎರಡ್ ಕೈ ಜೋಗಳ.
ಹಂಗೆಲ್ಲ ನೀನು ಒಳ್ಳೆಯವನು ಅಂತಂದ್ರ ನಾನು ಲುಂಗಿನ ಊರಾಗ್ತಿದ್ದಲ್ಲ ನೀನು. ನೋಡಿಯಪ್ಪ, ನಾವು ಗಣಪತಿ ಬಿಡ್ಬೇಕು ಅಂತ
ಹೇಳಪ್ಪ ಇದು ಅಣ್ಣ, ನೀನ್ ಹಿಂಗೆ ಬಂದು ತೊಂದರೆ ಕೊಡ್ತಾ ಇರೋದು ಬುದ್ಧಿವಂತರ ಲಕ್ಷಣ ಅಲ್ವೇ ಅಲ್ಲ. ಅಲ್ಲಿ ನೋಡಿ, ಹಂಗೆ ಪಂಚವರ್ ಹಾಕ್ಬಿಡ್ತಾನೆ ವಿಜಯ್, ಸರಿ ಇಲ್ಲ.
ನೋಡಿದ್ರಪ್ಪ.
ಅಯ್ಯ ವಿಜಯ್ ಥೂ ಮದ, ಏಯ್ ಥೂ ಮದ ಕಣ ಅಂತ. ಅಯ್ಯ ಥೂ
ಏನ್ರಪ್ಪ?
ಅಣ್ಣ, ಅಣ್ಣ ಗಣಪತಿ ಬಗ್ಗೆ ಸೀರಿಯಸ್ ಆಗಿ ಕಲೆಕ್ಷನ್ ಮಾಡ್ತೇವೆ.
ಹಾ,
ನೀನ್ ನಮ್ ಟೀಮ್ ಆಗಿದ್ರೆ ಒಂದೊಂದ್ ಸಾವಿರ ಹಾಕು ನಮ್ ತರ ಗಣಪತಿಗೆ.
ಏನಪ್ಪ, ನಾನು ಒಂದ್ ಸಾವಿರ ಹಾಕಕ್ಕಾಗಲ್ಲ, ಐನೂರು ಹಾಕ್ತೀನಿ.
ಒಂದ್ ಸಾವಿರ ಹಾಕು ಗಣಪತಿಗೆ. ಯಾಕೆ? ಅಯ್ಯ ಒಂದ್ ಸಾವಿರ ಕಣ, ಇಲ್ಲ ನಮ್ ಟೀಮಿಂದ ಎಕ್ಸಿಟ್ ನೀನು ಬೇಕಾದ್ರೆ.
ಆಗ
ಅಲ್ಲಿ ಅಯ್ಯ ಥೂ ಅಯ್ಯ ಗುಡ್ರ ಗುಡ್ರ ಹಂಗಾಡ್ತಿರೋದು.
ನಾನು ಐನೂರು ರೂಪಾಯಿ ಅಂತ ಕೊಡ್ತೀನಿ,
ಸರಿ ಅಣ್ಣ, ಆಯ್ತು ಅಣ್ಣ,
ಐನೂರು ರೂಪಾಯಿ ಕೊಡ್ತೀನಿ.
ಸಾಕು.
The next day.
ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮಮ್ಮ ನೋಡಿ ಎಷ್ಟು ಕೆಲಸ ಮಾಡ್ತಾಳೆ ಅಂತ. ಶಶಿಕಲಮ್ಮ ಗೈಸ್, ಇವಾಗ ಇದು ನಮ್ದೇ ಬದನೆಕಾಯಿ. ಇಲ್ಲಿ ನೋಡಿ, ಇದೆಲ್ಲ ನಮ್ದೇ ಹೊಲ, ಇದ್ರದೇ ಈ ಬದನೆಕಾಯಿ. ಈ ಹೊಲನೂ ನಮ್ದೇ, ಈ ಹೊಲನೂ ನಮ್ದೇ, ಆಮೇಲೆ ಅದು ನಮ್ದೇ, ಹಿಂದೆ ಇರೋದು ನಮ್ದೇ, ಈ ಸುತ್ತಮುತ್ತ ಊರ ಹೊಲ ಎಲ್ಲ ನಮ್ದೇ ಗೈಸ್.
ಪಕ್ಕದಲ್ಲಿರೋ ಊರುಗಳೆಲ್ಲ ಇವಂದೇ ಅಲ್ಲಿರೋ ಹೊಲಗಳು.
ಇಲ್ಲ ಗೈಸ್, ನಾವ್ ಯಾರನ್ನೂ ಸಂಪಾದನೆ ಮಾಡಿಲ್ಲ, ಎಲ್ಲ ನಮ್ ತಾತ ಮುತ್ತಾತರ ಕಾಲದ್ದು ಪ್ರಾಪರ್ಟಿ ಇದು. ಇವಾಗ ಬದನೆಕಾಯಿ ತುಂಬಬೇಕು. ಇವರು ನಮ್ಮೂರು ಹುಡುಗರು ಸುಮ್ಮನೆ ಅಡ್ಡಾಡ್ತಿದ್ದು, ಬನ್ನಿ ನಿಮ್ಗೆ ಒಂದು ಫ್ರೀ ಆಗಿರೋ ಕೆಲಸ ಕೊಡ್ತೀನಿ ಅನ್ಬಿಟ್ಟು ಕರ್ಕ ಬಂದ್ಬಿಟ್ಟು ಇವ್ರನ್ನ. ನಮ್ಮಮ್ಮ ಇಬ್ರು ಕರ್ಕ ಬಾ ಅಂತೂ ಬದನೆಕಾಯಿ ತುಂಬಕ್ಕೆ ಚೀಲ ಇಟ್ಕೊಳಕ್ಕೆ ಅಂತ ಇವ್ರಿಬ್ರು ಸಿಕ್ಕರು ಎತ್ತಾಕ ಬಂದಿ. ಗೈಸ್, ನಾನು ಇವತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರೋ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷ ಆಗದೆ. ಬೆಳಿಗ್ಗೆಯಿಂದ ಗಣಪತಿ ಇದೆ ಸಿಕ್ಕಾಪಟ್ಟೆ ಓಡಾಟ ಮಾಡೋದು. ಅಯ್ಯೋ ನಿಮ್ ಡೊಂಗಿ ಸೈಡ್ಗೆ ಹೋಗಲ್ಲ ಡೊಂಗಿ ಲೇ ಬೆರ್ಗೋ ಬಾ, ಬದನೆಕಾಯಿ ತುಂಬಬೇಕು. ಹ್ಮ್ ಗೈಸ್, ಅದೇ ಬೆಳಿಗ್ಗೆಯಿಂದನೂ ಗಣಪತಿದೆ ಜಾಸ್ತಿ. ಆದ್ರೂ ಅದು ಪರ್ಮಿಷನ್ ಅದು ಇದು ಆಳು ಮುಳ್ಳು ಅನ್ಕೊಂಡ್ ಬೆಳಿಗ್ಗೆ ಹೋದವನು ಇಲ್ಲಿ ಗಂಟೆ ಸಿಕ್ಕಾಪಟ್ಟೆ ಅದ್ರಿಗೆ ಮೈಸೂರಿಗೆ ಅಲ್ಲಿಗೆ ಇಲ್ಲಿಗೆ ಓಡಾಡ್ಕ ಪಾಡಾಡ್ಕೊಂಡು ಬರಗಂಟೆ ಇಷ್ಟೊತ್ತು ಗಂಟೆ ಆಯ್ತು. ಇವಾಗ ಬದನೆಕಾಯಿ ತುಂಬಿಟ್ಟು ಒಟ್ಟಿಗೆ ಹೋಗ್ಬೇಕಷ್ಟೇ. ಇದೇ ಕಪ್ಪ ಜನ ಹಿಂಗ್ ಬಂದಿದೆ ಇಲ್ಲಿ ಅಣ್ಣ, ಎಲ್ಲೋಗಿದೆ
ಹ್ಮ್ ಕೆಲಸ ಮಾಡ್ತಾ ಇದ್ದ
ಅಣ್ಣ? ಬದನೆಕಾಯಿ ಒಂದೆರಡಲ್ಲ ಎಲ್ಲ ತಗೊಳ್ಳಿ ಒಸಿ, ಬದನೆಕಾಯಿ ಇಡ್ಕಬ ಅಷ್ಟೇ ಒಸಿ ಎಲ್ಪ ಆಯ್ತಿದೆ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಐಕ್ಳು ಕರ್ಕ ತುಂಬ್ತಾವಿ ಕಣಣ್ಣ, ನಂಗೂ ತುಮ್ ತುಮ್ ಸುಸ್ತಾಯ್ತು.
ಸಸನ್ ಕೆಲ್ಗೋದ.
ಗೈಸ್ ಟೋಟಲ್ ನಾಲ್ಕು ತಾಟ್ ತುಂಬ್ದು ಗೈಸ್, ಕೆಲಸ ಎಲ್ಲ ಮುಗೀತು. ಇವಾಗ ವೆಹಿಕಲ್ ಒಟ್ಟಿಗೆ ಡ್ರಾಪ್ ಮಾಡಿ ಮತ್ತೆ ನಮ್ಮ ಅಮ್ಮನ ವಾಪಸ್ ಕರ್ಕೊಬರಕ್ ಬರ್ಬೇಕು ಇಲ್ಲಿಗೆ. ಇಲ್ಲ ನಿಮಗೆ ಬೇಕ್ರಲ್ಲಿ ಏನ್ ಬೇಕು ತಗೊಂತೀನಿ ಮಚ್ಚ, ನಾಚ್ಕೋಬೇಡಿ. ಎಷ್ಟು ಬೇಕು ಏನ್ ಬೇಕು ಎಲ್ಲ ತಗೊಂತೀನಿ, ಓಕೆನಾ?
ಬಿಡ್ರಾ ಬಿಡ್ರಾ ಕಂಕ್ಳು ಮೂಸು.
ಗಲ್ಗಲಿಸ ಕಾಮಿಡಿ ಮಾಡ್ತೇ ಕಣ.
ನೋಡಿ ವಿಡಿಯೋ ಮಾಡ್ತಿಲ್ಲ ಅವಲೇ.
ಟೈಮಲ್ಲಿ ಇದೆಲ್ಲ ಏನ್ಲ ಅಲ್ಲ ಅವನ್ ಏನ ಟಾಕ್ಸಿಕ್ ಹೀರೋ ಅಂತ ಕಣ ಅವನು, ಟಾಕ್ಸಿಕ್ ವಿನಿ ಅಂತೆ.
ಅಂಡರ್ಟೇಕರು ಹೀರೋ ಗೊತ್ತಿಲ್ಲ, ಅವ್ನ್ ಫೋನ್ ಮಾಡಿ
ಪ್ರಶಾಂತ್ ಏನನ್ನ
ದಿಸ್ ಹೊಸ ಅವತಾರ ನಮ್ ಜಿನಳ್ಳಿ ಅವ್ರದ್ದು.
ಬಂದಾರ ಕಣಪ್ಪ.
ಡೊಂಗಿ ಫೇಸ್ ರಿವೀಲ್ ಮಾಡ್ಲ ಡೊಂಗಿ.
ಓರ್ಲಾ ನಾವು ಓಲಾ.
ಅಧ್ಯಕ್ಷರು ರೊಚ್ಕೆದ್ ಬಿಟ್ಟಾರ. ನಮಸ್ಕಾರ. ಏನ ನಿಮ್ಮಪ್ಪ?
ಲೆಜೆಂಡ್ಗಳು ಮಾತ್ರ ಮಾತಾಡ್ಸ್ಬೇಕು ನಮ್ ಡೈರಿನ.
ಓಕೆ ಓಕೆ, ಏ ಬನ್ನಿ ಇವಾಗ ಬನ್ನಿ ಬನ್ನಿ.
ಬಾ ಮೇಲಿಂದ ಕಣ.
ಗೈಸ್ ಇವಾಗ ಎರಡನೇ ದಿವಸ ಕಲೆಕ್ಷನ್, ಮೂರನೇ ದಿವಸದ ಕಲೆಕ್ಷನ್. ಗೈಸ್ ಇಲ್ಲಿ ಇಷ್ಟು ಜನ ಹೋಯ್ತಾವಿ ಇವಾಗ. ಲೋ ಈ ಟಾಕ್ಸಿಕ್ ಹೀರೋ ಮುಂದೆ ಹೋಗ ಬಾಯ್. ತೂ ಲೋ ತೊಪ್ಪೆ ಕಾಲಿಟ್ಟಲ್ಲ. ಆಗ್ಲಿ ಆಗ್ಲಿ ಅಣ್ಣ. ಅಣ್ಣ ಇಲ್ಲಿ ಹೇಳ್ತಿ ಹೇಳ್ತಿ ಇರ್ಲ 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 ಹೇಳಿದಿನ
ಅಣ್ಣ ಆಲ್ರೆಡಿ ಕೌಲಿ ಹತ್ರ ಐತೆ ಇದು ಗಣಪತಿ.
ಕಾಸು ಕೊಟ್ರೆ ಮುಳುಗಿಸ್ತೀವಿ.
ರಿಟರ್ನ್ ಎತ್ಕೊಬತ್ತೀವಿ.
ನಿನ್ ಮಾತು. ಈ ಮನೆಗೆ ಬನ್ನಿ ಅಣ್ಣ. ಇದು ಊಟ ಮಾಡ್ತಿದ್ದೀರಾ ಅಣ್ಣ? ಅಣ್ಣ ಊಟ ಮಾಡ್ ಮಾಡ್ತಿದ್ದಂಗೆ ಅಂಗಡಿ ಕೊಟ್ಬಿಡಿ ಅಣ್ಣ, ಏನಿಲ್ಲ ಕಾಸು ಅಣ್ಣ. ಬೆಳಿಗ್ಗೆ ಎಲ್ಲ ಇವತ್ ನೈಟ್ ಗಣಪತಿ ಬಿಟ್ಬಿಡ್ತೀವಿ ನಾವು. ಇವಾಗ ನೀವು ಕಾಸು ಕೊಟ್ರೆ ಮುಳುಗಿಸ್ತಾ ಇರೋದೆ.
ಗಣಪತಿ ಬಿಟ್ಬಿಟ್ಟು ನಾಳೆ ಅಂದಾನ
ಹಾ ಗಣಪತಿ. ಗೈಸ್ ಇಲ್ಲೊಂದು ಗಣಪತಿ ಕೊಡ್ಸದ ಇಲ್ಲ ವಿಜಿ ಬಲ ಗಣ್ ಗಣಪತಿ ಕೇಳವ. ಗಣಪತಿ ಗಣಪತಿ ಕಾಸು ಕೊಡು, ಇಲ್ಲ ಎತ್ವಾಗ ಮುಳುಗಿಸ್ಬಿಡ್ತೀವಿ ಏನವ. ಏ ಲೋ ನಡಿ ಇದ್ದಾರೆ. ಅಣ್ಣ ಇದೇ ಅಣ್ಣ ನಮ್ ಗಣಪತಿ, ಇಲ್ಲ ಡೆಮೋ ಗಣಪತಿ ಇದು. ಇಲ್ಲ ಕೂರ್ಸಾಯ್ತು. ಇವಾಗ ನೋಡಿ ಗಣಪತಿನ ತಗೊಂಡ್ ಬಂದಿರೋದು ಜೊತೆಗೆ ಕಲೆಕ್ಷನ್ಗೆ. ಅಣ್ಣ ಇದು ಇವು ಗಣಪತಿ ಕಲೆಕ್ಷನ್. ಅಣ್ಣ ಏನು ಮಾಡ್ತಿಲ್ಲ ಅಣ್ಣ? ಸರಿ ಐ ಕೊಡಮ್ಮದಾವೆ. ಓಹೋ
ಕಳ್ಳನ್ ಮಗ ಅವನು.
ಹುಲೋ ಗಣಪತಿ ಅನ್ಬಿಟ್ಟು ಇವನೇ ಕೇಳ್ತಾನ ನೋಡ್ಲ ಗುಡ್ರಾ. ಅಪ್ಪ ಅಣ್ಣ ಇದು ಕಲೆಕ್ಷನ್ ಮಾಡಕ್ ಬಂದಿಣ್ಣ. ಇದು ಇಲ್ಲ ಗೊಬ್ಬರದ ಅಂಗಡಿ ನಾಗೇಂದ್ರ ಅಣ್ಣಂದು ಹೆಸರು ಬರ್ತಿದ್ದೆ ನೋಡ್ಕೊಂಡ್ರಿ.
ಗೊತ್ತಿಲ್ಲಪ್ಪ.
ಒಂದ್ಸತಿ ಐನೂರು ರೂಪಾಯಿ ಬರ್ಸಿದ್ ನೋಡು ಕರೆಕ್ಟ್ ಆಗಿ. ಅಪ್ಪ ಅಣ್ಣ ನೀ ಗಣಪತಿ ಕಲೆಕ್ಷನ್ ಮಾಡಕ್ ಬಂದ್ಯಾ?
ಏನಪ್ಪ?
ಗಣಪತಿ ಕಲೆಕ್ಷನ್ಗೆ
ಇಲ್ಲಪ್ಪ, ನಾ ಬಂದಿಲ್ಲ. ನೀವೇನೋ ನಿಮ್ ನೋಡಕ್ ಬಂದಿಲ್ಲ ನಾನು.
ಅಣ್ಣ ಗಣಪತಿ ಕಲೆಕ್ಷನ್ ಮಾಡೋ ಬಣ್ಣ.
ಬೇಡ, ನಾನು ಬರಕ್ ಆಗಲ್ಲ. ಅಲ್ಲಿ ಎಷ್ಟು ಕೊಡ್ತಾರ ಅಷ್ಟು ಇಸ್ಕೊಳ್ಳಿ, ಹಂಗೆಲ್ಲ ಮಾತಾಡ್ಬಾರ್ದು.
ಏ ಅಣ್ಣ ನೀನ್ ಗಣಪತಿ ಕಲೆಕ್ಷನ್ ಕೊಡು.
ಆ
ಆಫ್ ಮಾಡ ಗಾಡಿ ಆಫ್ ಮಾಡ ಅಣ್ಣ. ಗಣಪತಿ ಕಲೆಕ್ಷನ್
ನೀವು ಅವರು ಎಷ್ಟು ಕೊಡ್ತಾರ ಅಷ್ಟು ಇಸ್ಕೊಳ್ಳಿ.
ಇಲ್ಲ, ನಮ್ಗೆ ಐನೂರು ರೂಪಾಯಿ ಬೇಕು ಅಂದ್ರೆ ಐನೂರು ರೂಪಾಯಿನೇ ಬೇಕು.
ಐನೂರು ರೂಪಾಯಿ ಬೇಕಂತಂದ್ರೆ ಐನೂರು ರೂಪಾಯಿ ಯಾರು ಕೊಡಕ್ಕಾಗಲ್ಲ.
ಯಾ ನಾನ್ ಸಾವಿರ ರೂಪಾಯಿ ಕೇಳಿದೆ.
ಓಯ್, ಇನ್ನೂರು ಕೊಟ್ರಿ ಇನ್ನೂರು ಇಸ್ಕೊಂಬರ.
ಅದು ಅದು ಬುದ್ಧಿವಂತರ ಲಕ್ಷಣ.
ವಾ
ಬಾ ಬಾ, ಟೈಮ್ ಐತ ಬಾ.
ವಯಸ್ಸ ಎಷ್ಟೋ ಇಲ್ಲ ಬಾಯ್ಲೆ.
ಅಪ್ಪ ಇಲ್ಲ ಇಲ್ಲ ಕಣಿಗ್ಲ.
ವಿಡಿಯೋಸ್ ಮಾಡಿದ್ರೆ ಕಣ ಅವ್ನ್ ತಲೆ ಕೆಡ್ಸೋದು.
ಏ ಇದು ಅಣ್ಣ ಮನಿಗೆ ಹೋಗೋಣ ಅಣ್ಣ.
ಏಯ್ ಒಂದು ಹಾ ಹಾ
ಕಲೆಕ್ಷನ್ಗೆ ಇದು ಕಲೆಕ್ಷನ್ ಮಾಡಕ್ ಹೋಯ್ತಾವೆ ಮನ್ಸ.
ಅಣ್ಣ ಏನು ಮಾತಾಡ, ಹೋಗೋಣ ಈಗ.
ಹೋಗಪ್ಪ ನೀನು. ಇರಪ್ಪ ಇರಪ್ಪ ಇರಪ್ಪ.
ಥು, ಅಣ್ಣ ಏನು ಮಾತಾಡ ಅಂತ ಅಂದಿತ್ತಾನೆ, ನಡಿ.
ಅಯ್ಯ.
ಗೈಸ್, ಒಬ್ಬ ಮನುಷ್ಯ ಯಾವ ತರ ಬೆಳವಣಿಗೆ ಆಗ್ಬೇಕು ಗೊತ್ತಾ? ಎಕ್ಸಾಂಪಲ್ ತೋರಿಸ್ತೀನಿ ಇರಲೇ ಡೋಂಗಿ. ಮೊದಲನೇ ದಿವಸ ನಾವು ಕಲೆಕ್ಷನ್ ಮಾಡಿದ್ದು ಎರಡ್ ಸಾವಿರದ ನೂರು ರೂಪಾಯಿ ನೋಡ್ರಿ. ಎರಡನೇ ದಿವಸ ಕಲೆಕ್ಷನ್ ಮಾಡಿದ್ದು ಎರಡ್ ಸಾವಿರದ ಎಂಟುನೂರ ಎಪ್ಪತ್ತು. ಮೂರನೇ ದಿವಸದ ಕಲೆಕ್ಷನ್ ಬಂದು ಒಂಬತ್ತು ಸಾವಿರದ ಐನೂರು ರೂಪಾಯಿ. ಯಾವಾಗಲೂ ಒಂದೇ ಸತಿ ಎಲ್ಲ ಆಗ್ಬಿಡಲ್ಲ, ಹಂತ ಹಂತವಾಗ ಹಂತ ಹಂತವಾಗ ಹಂತ ಹಂತವಾಗ ಆಯ್ತದೆ.
ಮಾನವ ಮನ್ಸ್ಬಿಟ್ರೆ ಏನ್ ಬೇಕಾ
ಹ್ಮ್ ಇವತ್ತು ನೋಡಿ ಮೂರನೇ ದಿವಸದ ಕಲೆಕ್ಷನ್ ಒಂಬತ್ತು ಸಾವಿರದ ಐನೂರು ರೂಪಾಯಿ. ಗೈಸ್, ಇವಾಗ ಟೈಮು ಹನ್ನೊಂದು ಗಂಟೆ. ಮುದೇವಿಗಳು ರಾಮಂದ್ರದಲ್ಲಿ ಮಲ್ಗೂ ಇಲ್ಲ ಗಿಲ್ಗೂ ಇಲ್ಲ. ಲೋ ಐಕ್ಲಾ, ಅಯ್ಯೋ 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 ಅಯ್ಯೋ, ಥೂ ಮುದಾವಿಗಳ ಲಾ ಥೂ ಗುಡ್ರ, ನಿನ್ನಿಂದನೇ ಕಳ ಐಕ್ಳುಗಳೆಲ್ಲ ಆಡಾಡ್ತಿರೋದು. ಒಬ್ಜೇಡ್ತಿದಾರಲ್ಲ ಎಲ್ಲ. ಓಹೋ ಯಾ ಪಾಠ ಹಾಕ್ಸಿಕೋ ಸಮಾಚಾರ. ಗೈಸ್, ಇವತ್ತು ಸಿಕ್ಕಾಪಟ್ಟೆ ಕಾಲ ಆಯ್ತದೆ ಅನ್ಕೊಳ್ಳಿ. ಯಪ್ಪ, ನಮ್ ಗಣಪತಿನ ನೈಟ್ ಹೊತ್ತು ನೋಡಕ್ಕೆ ಒಂಥರ ಖುಷಿ ಆಯ್ತದೆ. ಲೋ ಯಪ್ಪ, ಒಂದೇ ಒಂದು ಅನಾನಸ್ ಬಿಟ್ಟು ಇನ್ನೇನು ಮಡಗಿಲ್ವಲ್ಲ, ಬಾಳೆಹಣ್ಣು ಸುಧಾ ಮಡಗಿಲ್ವಲ್ಲ.
The next day.
ಮಾ
ಯಾಕ ಬಡ್ಕದೆ ಅಂಬ ಅಮ್ಮ ಅನ್ಕ ಬೊಗಳೋದು ಏನೋ ಸುಮ್ನೆ.
ಮತ್ ನೀನ್ಯಾಕೆ ಸರಸ್ ಸರದ ಮಾಡ್ಕೊತಿದ್ಯಾ? ಎಲ್ಲಾರ್ಗು ಬೆಳಗಿನ ಶುಭೋದಯಗಳು. ಗೈಸ್, ನಮ್ ದೊಡ್ಡಪ್ಪ ಯಾರ ಜೊತೆಗೂ ಸೀರಿಯಸ್ ಆಗಿ ಮಾತಾಡ್ತಾ ಇದೆ. ಗುರು ಗುರು ಡಬಲ್ ಏಟ್ ಫೋರ್ ಫೈವ್ ಗುರು.
ಮಿಸ್ ಮಾಡ್ಬೇಡ, ಮೇಲೆ ಹಾಕರ್ತೇನೆ. ಹಾಂ,
ಹಾ ಹ್ಮ್ ಏನ್ ಗುರು ಸಮಾಚಾರ?
ಹುಷಾರಿಲ್ಲ ಇರೋ ಆಸ್ಪತ್ರೆ ಬರ್ತೀಯಾ?
ಯಾಕೆ ಗುರು ಹುಷಾರಿಲ್ಲ?
ಈಗ ಬತ್ತೀವಳು.
ಗುರು ನಾನು ಗಣಪತಿ ಬಿಡ್ಬೇಕು ಗುರು. ಆಸ್ಪತ್ರೆಗೆ ಎಷ್ಟೊತ್ತಿಗೆ ಹೋಯ್ತಾರ ನೀನು ಗುರು? ಏನಾದ್ರು ಹುಷಾರಿಲ್ವಾ ಗುರು ನಿಂಗೆ?
ಏ ತಿರ್ಗಾ ತಲಪಾತಿ ರಕ್ಷಿತ್ನಾಗ ಅಮ್ಮಗ ಸಿಕ್ಕ ಕರ್ಕೊ ಸಿಕ್ಕಾಪಟ್ಟೆ ಜರಿ ಅಂತ ಹೋಗ.
ಅಯ್ಯಯ್ಯೋ, ಹೋಗಿದ್ ಬರೋಂ ಬಿಡು ಗುರು. ನೀನು ಹುಲಿ ತರ ಇರ್ಬೇಕು ಗುರು, ಹಿಂಗೆಲ್ಲ ಇದ್ರೆ ಬಾಗದೇ ಇಲ್ಲ ಗುರು. ನೀ ಯಾರು ಯಾರು ನೀನ್ ಯಾರು ಯಾರು ನೀನು?
ಎಲ್ಲ ಏ ಯಾವ ದರ್ಶನ ಇಲ್ಲಪ್ಪ.
ಜೈಲ್ಗೆ ಹೋದ ಮಟಾಸ್.
ನೀನು ದರ್ಶನ್ಗೆ ರೂಢಿ ಅಲ್ಲ ಗೈಸ್. ಯಾವಾಗ ದರ್ಶನ್ ಅವರು ಹಂಗಾಯ್ತು, ನಮ್ ದೊಡ್ಡಪ್ಪನೂ ಸಿಕ್ಕಾಪಟ್ಟೆ ಮಟ್ಟಾಸು ಅಂದ್ರೆ ಮಟ್ಟಾಸು, ಆಕ್ಟಿವೇ ಇಲ್ಲ ಅನ್ಕೊಳ್ಳಿ.
ಮಟಾಸ್
ನಮ್ ದೊಡ್ಡಪ್ಪ ಸಿಕ್ಕಾಪಟ್ಟೆ ಮಂಕ್ ಅಂದ್ರೆ ಮಂಕು ಅಂದ್ರೆ ಸ್ವಲ್ಪ ಹುಷಾರು ಇಲ್ಲ ನಮ್ ದೊಡ್ಡಪ್ಪಂಗೆ.
ಮಂಕು
ಅದೇ ನನ್ ವಿಡಿಯೋದಲ್ಲಿ ಜಾಸ್ತಿ ಅದಕ್ಕೂ ಜಾಸ್ತಿ ನಮ್ ದೊಡ್ಡಪ್ಪನ್ ತೋರಿಸ್ತಾನೆ ಇರ್ಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು ನಮ್ ದೊಡ್ಡಪ್ಪ. Double eight four five six ಗುರು, ನೀನ್ ಯಾವಾಗ್ಲೂ ನೀನ್ ಯಾರು ಗುರು?
ಫೋರ್ ಫೈವ್ ಫೈವ್ ದರ್ಶನ್ಗೆ ರೌಡಿ ಆಗಿ ಮಂಡ್ಯದ ಗಂಡ ಆಗ್ಬಿಟ್ಟೆ ಈಗ.
ಸರಿ ಗೈಸ್, ಇವಾಗ ನಾನು ಮತ್ ನಮ್ ಪುತ್ರ ಇಬ್ರುವೆ ನಾವ್ ಆಪೋಸಿಟ್ ನಮ್ಮ ಆಪೋಸಿಟ್ ಗಣಪತಿ ಕೂರ್ಸವ್ರಲ್ಲ, ಅಲ್ಲಿ ಅಂದಾನ ಮಾಡ್ತಾವ್ರೆ, ಪ್ರಸಾದ ತಿನ್ಕೊ ಬರಕ್ ಹೋಯ್ತಾವೆ. ಹಾ ನಮಸ್ಕಾರ ಗೈಸ್, ಇಲ್ಲಿ ನೋಡ್ರಿ ಎಷ್ಟ್ ಕೆಜಿ ಮಾಡ್ಸಿದ್ರಿ ಬಾತ?
ಐವತ್ತು.
ಅರ್ಧ ಕ್ವಿಂಟಲ್ ಬಾತ್ ಮಾಡ್ಸವ್ರಿ ಬ್ರೋ. ಯಾರ ಮಾಡಿದ್ದು ಬಾತ? ಎಷ್ಟ್ ಕೊಟ್ರಿ ಭಟ್ರಿಗೆ? ಭಟ್ರಿಗೆ ಎಷ್ಟ್ ಕೊಟ್ರಿ? ಒಂದ್ ಸಾವ್ ನೀನ್ ಬರೀ ಕಮ್ ಕಮ್ಮಿಲ್ಲ ಹೊಡ್ದಾಕ್ಬಿಡು ಎಲ್ಲಾನು.
ಎಲ್ಲರಿಗೂ ಎಣಿಸ್ಬಿಡೆ.
ಗೈಸ್ ಗಣಪತಿ ನೋಡಿ ಗೈಸ್, ವಿಷಯ ಏನಾಯ್ತು ಅಂದ್ರೆ ಇವರು ನಾವು ಇವರು ನಾವು ಒಟ್ಟಿಗೆ ಬಿಡ್ಬೇಕಾಗಿತ್ತು. ಸಮ್ ಇಂಟರ್ನಲ್ ಕ್ಲಾಸಸ್ ಆಗಿ ಇವಾಗ ದೂರ ಸಪರೇಟ್ ಸಪರೇಟ್ ಬಿಡ್ತಾವೆ.
ಅಂತ ನೆಕ್ಸ್ಟ್ ಟೈಮ್ ಇಂದ ನಾವಿಬ್ರು ಒ- ಒಟ್ಟಿಗೆ ಮಾಡ್ತೀವಿ, ಒಂದೇ ಟೀಮ್ ಆಗಿ ಮಾಡ್ತೀವಿ.
ಏನೇನ ಇಲ್ಲ ಗೈಸ್, ಈ ಸತಿ ಈ ಸತಿ ಇವ್ರು ಒಟ್ಟಿಗೆ ಬಂದಿಲ್ಲ. ಸೊ ನಾವು ನೆಕ್ಸ್ಟ್ ಸತಿಯಿಂದ ಒಟ್ಟಿಗೆ ಬರಲ್ಲ. ನಮ್ದೇ ಬೇರೆ ಇವರೇ ಬೇರೆ, ಡಿಫ್ ಡಿಫ್ರೆಂಟ್ ಇನ್ಮೇಲಿಂದ. ಗೈಸ್ ಇದು ನಮ್ದು ಏಳೆಂಟು ಹತ್ತತ್ತು ವರ್ಷ ಹಳೆ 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 ಕಾಲದಿಂದನೂ ಹಿಂಗೆ ನಡ್ಕೊಂಡ್ ಬಂದಿರೋದು. ಜೊತೆ ಜೊತೆಗೆ ಬಿಡೋದು ಅನ್ನೋದು ಆದ್ರೆ ಬಿಡಂಗಿಲ್ಲ. ಅದು ಇದು ಜಗಳ ಆಗಿ ಕಿತ್ತೋಯ್ತದೆ. ಈ ವರ್ಷನೂ ಹಂಗೆ ಸೇಮ್ ಹಂಗೆ ಆಗಿ ಈ ಸತಿನೂ ಜೊತೆಗೆ ಬಿಡ್ತಿಲ್ಲ. ಜಗಳ ಅಂದ್ರೆ ನಾವು ಹೊಡೆದಿಗಿಡ್ದಾಡಲ್ಲ, ಹೆಲ್ದಿ ಕಾಂಪಿಟೇಷನ್. ಜಗಳ ಅಂದ್ರೆ ಯಾವ ತರ ಇರ್ಬೇಕು ಅಂದ್ರೆ ಹೊಡೆದಾಡ ಬಡದಾಟದಲ್ಲಿ ಇರ್ಬೇಕು. ಅದನ್ನ ಮಾಡಿ ಕೆಲ್ಸದಲ್ಲಿ ತೋರ್ಸ್ಬೇಕು. ಆಪೋಸಿಟ್ ಇದ್ರೇನೆ ಒಂಥರ ಚಂದ ಅಲ್ವಾ ಗೈಸ್? ಆಪ ಪಕ್ಕದಲ್ಲಿ ಯಾರಾದ್ರೂ ಒಬ್ಬ ಓಡ್ತಿರೋನ್ನೇ ಆ ಕುದುರೆ ಓಡ್ಸೋನೇನೋ ಅಂತಾರಲ್ಲ ಜಾಕಿ ಅಂತ, ಹಂಗೆ ಪಕ್ಕದಲ್ಲಿ ಆಪೋಸಿಟ್ ಅವ್ನ ಯಾರು ಓಡ್ತಿರ್ಬೇಕು. ಇವರು ಇವತ್ ಬಿಟ್ಬಿಡ್ತಾರೆ, ನಾವು ನಾಳೆ ಬಿಡ್ತೀವಿ. ಇವ್ರು ಎಷ್ಟು ಬಿಡ್ತಾರೆ, ನಾವ್ ಎಷ್ಟು ಬಿಡ್ತೀವಿ ಅನ್ನೋದನ್ನ ನೀವೇ ನೋಡಿ ಗೈಸ್. ಪ್ರಸಾದ ತಿನ್ಕೊಂಡಾಯ್ತು ಗೈಸ್. ಇವಾಗ ನಮ್ಮ ಹೊಲಕ್ಕೆ ಊಟ ಕೊಟ್ಬಿಟ್ಟು ಬರಕ್ ಹೋಯ್ತವನೆ ಗೈಸ್. ಇಲ್ಲಿ ಇದೇ ನಮ್ಮ ಹೊಲ. ಬೊಮ್ಮ ಊಟ ಮಾಡು ಗೈಸ್. ಊಟ ಕೊಟ್ಬಿಟ್ಟು ಅಟ್ಟಿಗೆ ಬಂದೆ. ಶಿಷ್ಯ ಶಶಿಕಲ ಎತ್ಕೊಂಡ್ ಕುಣಿತವಳೆ.
ಏನು ವಿಷಯ ಶಿಷ್ಯ? ಏನು
ಏನೋ ನಿನ್ನ ವಿಷಯ ಅದೇ ಕಳ್ಳನ ಮಗನೇ ತುಮಕೂರವನೇ ಗೈಸ್. ಇವ್ನು ನಮ್ಮ ಅತ್ತೆ ಮಗನ್ ಮಗ.
ಎಲ್ಗೋದ
ಸೋಡ್ ಸರಿಯಾಗದ ಸೋಡು ಮದುವೆಗೆ.
ಸೊನ್ನೆಗೆ ಎತ್ಕೋತಾರ. ಉಳ್ಳು
ಸೋಡ್ ನೋಡು ಸೋಡು ಮದುವೆಗೆ
ಉಳ್ಳು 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 ಕೊಡಪ್ಪ, ಓಳ್ಬಿಡ್ದು ಕೊಡಪ್ಪ.
ಬಾರಲೇ ತುಮಕೂರು. ಇಸಿಲಿ ನಮ್ಮ ವಿಕ್ಕಿ ಪಿಕ್ಕಿ ಅವ್ರಿಗೆ ಕಾಲೇಟ್ ಆಗ್ಬಿಟ್ಟದೆ, ಆಕ್ಸಿಡೆಂಟ್ ಆಗ್ಬಿಟ್ಟು. ಥೂ ಮೂದವಿ ಕಣೋಗು. ಗಣಪತಿ ಬಿಡೋ ದಿವಸ ಕುಣಿಯದ್ ಪಣಿಯದ್ ಬಿಟ್ಟು ಹಿಂಗ್ ಕಾಲೇಟ್ ಮಾಡ್ಕೊಂಡಿಯಲ್ಲ ಅಲ್ಲಿ. ಯಪ್ಪ ಎಂತ ಡಬ್ಬ ನನ್ ಮಗ, ಅಲ್ಲೆಲ್ಲ ಹತ್ಕ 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 ಹೋಯ್ತವನೆ ಗೈಸ್. ಇಲ್ಲಿ ನಮ್ಮ ಅಣ್ಣನ್ ನೋಡಿ ಲಾ, ಎಲ್ಲೆಲ್ಲಿಗ್ಲೇ ತಗೋಗಿದೆ ಅಣ್ಣ. ನಿನ್ ದಮ್ಮಯ್ಯ ಅಂತೀನಿ, ಹುಷಾರಾಗಿ ಹೋಗಿದ್ ಬಣ್ಣ.
ಏನೋ ಇರಲಿ ಉಜ್ಜಿಸೋಣ ಉಜ್ಜನ ನೋಡಲಿ, ಯಾಕೆ ಉಜ್ಕೋ ಕಾಣ್ತಲಿ ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸ್ಕ್ರಾಚ್ ಅಲ್ಲಿ ಕಾಣ್ತಲಿ ಅಲ್ಲಿ ನೋಡ, ಯಾವನ ಉಜ್ಕೋಗಿ ಯಾಕ.
ಏನ್ ಎಲ್ಲಿಯ ಸ್ಕ್ರಾಚ್ ಆಗಿದ್ದ ಇದಾ? ಗುರು ಡಬಲ್ ಏಟ್ ಫೋರ್ ಫೈವ್ ಗುರು ಗುರು ಇಲ್ಲಿ ಬೈಲಿ ಗುರು ಸಿ ನಗರ ಹೊಡಿ. ಏ ಬಾ ಗುರು ಹೊಡಿ, ಇಲ್ಲಿ ನೋಡಿಲ್ಲ ಹೆಂಗಿಲ್ಲ. ಏ ಏನಾಗಲ್ಲ ಬಾ ಗುರು. ಗೈಸ್ ಅಲ್ಲಿ ದೂರದಲ್ಲಿ ನಮ್ಮ ಆಪೋಸಿಟ್ ಅವ್ರು ಕೂರ್ಸಿದ್ರಲ್ಲ, ಅವ್ರು ಇವತ್ತು ಬಿಡ್ತವ್ರೆ. ಅವ್ರ ಡೆಕೋರೇಷನ್ ಈ ತರ ಅದೇ, ನಾಳೆ ನಾವು ಬಿಡೋದು. ಗೈಸ್ ನಮ್ಮ ಆಪೋಸಿಟ್ ಗಣೇಶ ನೋಡ ಬನ್ನಿ ಹೆಂಗ್ ಬಿಡ್ತವ್ರೆ ಅಂತ. ಸ್ವಾಮಣ ನಮಸ್ಕಾರ. ನಮಸ್ತೆ ನಮಸ್ತೆ. ಗಣಪತಿ ಡೆಕೋರೇಷನ್ ನಿಜ ಸಕ್ಕತ್ತಾಗಿದೆ ಗೈಸ್, ಸಕ್ಕತ್ತಾಗಿ ಕಾಣಿಸ್ತದೆ ಗಣಪತಿ. ಆ ಕಡೆ ನಗಾರಿ ಹೋಯ್ತಾ ಇಲ್ಲ ಕುಣಿರ್ಲ ಎಲ್ಲ ಏನ್ರೆಲ್ಲ ನೋಡ್ತಾ ಇದಾರೆ ವಿಡಿಯೋನ, ಹೋಗ್ ಕುಣಿರಲೇ. ಸ್ವಾಮಣ ಏನಾರ ಪ್ರಸಾದ ಇದ್ರೆ ಕೊಡೋಣ, ಕೊಡ ಕಳ್ಳಬುಡಿ.
ಈ ಜ್ವರ ಮಾಡ್ಸು, ಜಾಂಗೀರ್ ಮಾಡ್ಸು.
thank you ಅಣ್ಣ. ಹಾ ಸರಿ ಅಣ್ಣ, ಆಯ್ತು ಮಾಡ್ಸೋ, ಅದೇ ಮಾಡಿಸ್ಬಿಡ್ತೀವಿ ಬೆಸ್ಟ್. ಗೈಸ್ ಕಳ್ಳಪುಡಿ ತಿಂದಿದ್ನೆಲ್ಲ ನಾಲ್ಗೆ ಕಡ್ಕೊಬಿಟ್ಟಿ. ಗೈಸ್ ಇವಾಗ ಕಾರ್ ಎತ್ಕೊಂಡು ಗಣಪತಿ ಸಾಮಾನ್ ತರಕ್ ಹೋಯ್ತಾವೆ. ಗೈಸ್ ನಾಳೆ ಮಾಡಿಸ್ತಾ ಇರೋ ಪ್ರಸಾದಗೆ ಇಲ್ಲಿ ಎಲ್ಲ ಸಾಮಾನೆಲ್ಲ ಕಟ್ಟಿಸ್ತಾವೆ. ಗೈಸ್ ಎಲ್ಲ ಪೂರ್ತಿ ಪ್ಯಾಕ್ ಆಯ್ತು. ಗೈಸ್ ಇದು Mysuru A P M C market, R M C. ಮುಂಚೆ ನಾನು ಇಲ್ಲಿಗೆ ರೈತನಾಗಿ ಅಲ್ಲಿ ಕಾಣಿಸ್ತದಲ್ಲ ಆ ತರ ಆಟೋ ಜೀಪಲ್ಲಿ ಬರ್ತಿದ್ವಿ, ತರಕಾರಿಗಳು ಹಾಕೊಂಡು ಇವತ್ತು ಕಾರ್ ತಗೊ ಬಂದವನಿ. ಸಿಕ್ಕಾಪಟ್ಟೆ ಖುಷಿ ಆಯ್ತದ, ಹೆಮ್ಮೆ ಆಯ್ತದ ನಂಗೆ ನನ್ನ ಮೇಲೆ. ಅಣ್ಣ ಹೂ ಕೊಟ್ಟಿದ್ದಕ್ಕೆ thank you. ಇಸ್ಕೊಂಡು thank you bro.
ಹ್ಮ್ ಆಯ್ತಾ.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಮ್ಮ?
ಅಯ್ಯಪ್ಪ, I love you ಕಣ, I love you.
Love you love you too ಅಣ್ಣ, ಚೆನ್ನಾಗಿದ್ದೀರಾ ಅಣ್ಣ?
ಇಲ್ಲಿ ರೀಲ್ಸ್
ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ?
ಗುರು
ಅಯ್ಯಪ್ಪ,
ಗಣಪತಿ ಚೆನ್ನಾಗಿ ಬಿಡ್ತೀವಿ.
ಬನ್ನಿ ಗುರು, ಸ್ಟೆಪ್ ಹಾಕಿ.
ಏ ಇಲ್ಲ ಅಣ್ಣ, ಸ್ಟೆಪ್ ಹಾಕಕ್ಕೆಲ್ಲ ಬರಲ್ಲ ಅಣ್ಣ.
ಏ ಗುರು, ನಿಮ್ fan, ದೊಡ್ಡ fan
ನೀವ್ ಹಾಕ್ರೆ ನೀವು ಚೆನ್ನಾಗಿ ಹಾಕ್ತೀರಾ. Thank you thank you thank you thank you
hello, ಅಯ್ಯೋ, ಅವ್ವರ್ನ ಕಂಡ್ರೆ ಒಸಿ ಪ್ರೀತಿ ಅಲ್ಲ, ನಿಮ್ ಕಂಡ್ರೆ ಬಾರಿ ಲವ್ ಅಳ.
ಬ್ರೋ. ಎಲ್ಲಿ ಬಂದಿರಿ ಇಲ್ಲಿ
ಅಣ್ಣ.
ನಾನ ನಾನಾ ಪಡೇಕರ್ ಅಣ್ಣ, ಇಲ್ಲಿ
ಇಲ್ಲೇ ಗಣಪತಿಗೆ ಇವು ಅಣ್ಣ.
ಪಟಾಕಿ ತಗೋ ಅಂತ ಬಂದಿದೆ.
ನಾನಾ ಪಡೇಕರ್ ಫಾಲೋವರ್ ನಾನು.
Thank you thank you thank you so much ಅಣ್ಣ.
ಬ್ರೋ?
ಅಯ್ಯ, I love you.
ನೀವು ಫುಲ್ ಅಭಿಮಾನಿ ನಾನು. Sharath Kannadiga ಅಂದ್ರೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲೆಲ್ಲ ನಿಮ್ಗೆ
Ayyappa, ಇಲ್ಲಿ ಏ ರಿಲೀಸ್ ಮಾಡ್ಬಿಟ್ಟು ಅವ್ವರ್ನ ಕರ್ಕೊಂಡು ಹೋಗ್ಬಿಟ್ಟು ಅಯ್ಯಪ್ಪ ಕೀ ತಗೊಂಡು ಸರಿನಾ, ಹೋಗಿದ್ ಬನ್ನಿ, ಒಳ್ಳೇದಾಗ್ಲಿ
ಸರಿ ಅಣ್ಣ, ಆಯ್ತು ಸಿಗದ. ಹಾ ಓಕೆ ಓಕೆ ಅಣ್ಣ.
ಬ್ರೋ,
ಹಾ ಸರಿ,
ಅವ್ವರ್ಗೋಸ್ಕರ.
ಆಲ್ the best. ಈ ಕಾರ್ ತಗೊಂಡಿದ್ದಕ್ಕೆ ನನ್ಗೆ ಇನ್ನೂ ಖುಷಿ ಆಗೋಯ್ತು.
thank you thank you thank you so much ಅಣ್ಣ. ಗೈಸ್ ಪಟಾಕಿ ಅಂಗಡಿಗೆ ಬಂದವಿ, ನಮ್ ಗಣಪತಿಗೆ ಪಟಾಕಿ ತಗೊಳಕ್ಕೆ ಅಂತ. ಒಂದ್ ಹತ್ತು ಸಾವಿರ ರೂಪಾಯಿ ಪಟಾಕಿ ತಗೋತೀವಿ. ಅಪ್ಪ ನಾನು ನಿಮ್ಮ ಅಭಿಮಾನಿ ಅಪ್ಪ. ಅಪ್ಪ ನಾನು ನಿಮ್ಮ ಅಭಿಮಾನಿ ಅಪ್ಪ.
ಎಲ್ಲ ಅದ್ಯಾಕೆ ಹಂಗೆ ಆಡ್ದ ಒಂದು ಡೊಂಗಿ ಮಾತು ಹೋಗು, ಯಾವ ಅಭಿಮಾನಿ ನೀನು?
ಅಪ್ಪ ಬೆಳಗ್ಗೆ ಏನಪ್ಪ ಮಾಡ್ತಿದ್ದೆ?
ಬೆಳಗ್ಗೆಯಿಂದ ನಾನು ನಿನ್ ಕೇಳ್ಬೇಕು ಪ್ರಶ್ನೆ, ನೀನೇ ನನ್ ಕೇಳ್ದೆ ನಡಿ.
ಶಶಿಕಲಮ್ಮ what are you doing? Guys ಎಲ್ಲ ಮುಗೀತು, ಸಾಮಾನೆಲ್ಲ ತಗೊಬಂದಾಯ್ತು ಗಣಪತಿಗೆ.
A few moments later.
By Sanju by, ಒಂದ್ ಪಪ್ಪಿ ಒಂದ್ ಪಪ್ಪಿ
ಯಾಕಲ ಸಂಜು ಬೈ, ಬೈ ಇವನ್ ಪಪ್ಪಿ ಬೈ, ಇವನು ಡೊಂಗಿ ವಿಜಯ್ ಅಂತ ಇವನ ಹೆಸರು. ಬೈ ಬೈ ಸಂಜು ಬೈ, ಸಂಜು ಬೈ,
ಎಲ್ಲ ನೀನ್ ನೋಡ್ದಟ್ಲೆ ಹತ್ಬಿಡ್ತಲ್ಲ.
ಇರಪ್ಪ, ನಿನ್ ಮಗ ತೋರ್ಸಾಯ್ತು, ನೆಕ್ಸ್ಟ್ ನೋಡ್ತೀನಿ.
ಸಂಜು ಬೈ.
ಅಯ್ಯೋ ಛೇ.
ಇವ್ರ ಮಕ್ಕ ನೋಡ್ದೆ ಇಟ್ಟೆ ಹಚ್ಬಿಡ್ತದ.
ಲೇ ಶಿಷ್ಯ, ಯಾಕೆ ಹೇಳ್ತೀಯ? ಲೇ ವಿಜಿ, ಥೂ, ನಿಮ್ ಮುಸ್ಲಿಂ ನೋಡೇ ಭಯ ಪಡ್ತಗಳ.
ನನ್ ಮಗನೇ ಇಲ್ಲಿ ನಮ್ಮ ಭಾವನ್ ಮುಖ ನೋಡಿ, ರವಿ ಅಣ್ಣನ್ ಮುಖ ನೋಡಿ ಹತ್ತಿದ್ದು.
ಅಯ್ಯೋ ಲೋ, ಎಲ್ಲಿ ಹಿಂಗಿರ್ತೀಯ?
ಸಂಜು ಬೇಗಿ ಹುಲಿ.
ಬಾ ಬಾ, ಆಯ್ತು ಆಯ್ತು ಆಯ್ತು, ಬಾ. ಹೋಗ್ಬಿಡು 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 ಹೋಗ್ಬಿಡು. ಬಂದರ ಬಂದರ ಬಾಬಾ ಬಂದರ. ಯಾಕಣ ಅಣ್ಣ, ಏನಣ್ಣ ಆಯ್ತು ನಿಂದು? ಅಣ್ಣ ಏನಣ್ಣ ನಿಂದ ಅವಳೆ ಊರಲ್ಲೆಲ್ಲ ಗಣಪತಿ ಕಲೆಕ್ಷನ್ ಮಾಡಕ್ ಬರಲ್ಲ, ಬಂದ್ ಬಂದ್ ತೊಂದ್ರೆ ಕೊಡ್ತೀಯಲ್ಲ ನೀನು.
ಏ ಯಾಕೆ ಕಳಿಸ?
ಆ ಆ ಮನ್ಸ
ಏ ಏನಂತಂದ್ರೆ ಇಂಗ್ಲೀಷಲ್ಲಿ ಏನಂತ ನಿನ್ಗೆ ಗೊತ್ತಿಲ್ಲ, ಸಿ ಅಂದ್ರೆ ಏನಂತ ಗೊತ್ತಿಲ್ಲ,
ಸಿ ಅಂದ್ರೆ ಸರಿ, ಎ ಅಂದ್ರೆ ನಿನ್ ಪ್ರಕಾರ ಇಂಗ್ಲೀಷ್?
ಜಿ ಅಂದ್ರೆ ಏನಂತ ಗೊತ್ತಿಲ್ಲ.
ಜಿ ಅಂದ್ರೆ ಏನು ಇಂಗ್ಲೀಷ್ ಅಲ್ಲಿ?
ಅದನ್ನ
ಸರಿ, A B A B C D ಎಷ್ಟು ಅಕ್ಷರ ಇದಾವ? ಎಷ್ಟು ಎಷ್ಟು ಅಕ್ಷರ ಇದಾವ?
ಆ ಏನಪ್ಪ
ಎ ಬಿ ಸಿ ಡಿ ಎಷ್ಟು? ಎರಡು.
ನನ್ಗ ನೀನು
ಕುಡ್ಬಿಟ್ರೆ ನಾಲ್ಗೆ ಒಳ್ಳೇದೇ ಇಲ್ಲ ಅಂತಿದೆ ಕಣಣ್ಣ.
ನೀನು
ಯೋ ಮನ್ಸ, ಎ ಬಿ ಸಿ ಡಿ ಎಷ್ಟು ಅಕ್ಷರ ಇದಾವೋ?
ಎ ಬಿ ಸಿ ಇಲ್ಲಿ ನಾನು ಹೇಳೋದು ಒಂದ್ಸಾರಿ ಹೇಳ್ತೀನಿ.
ಹಾ ಹಾ ಹೇಳು.
ಏನಂತ
ಎ ಬಿ ಸಿ ಡಿ ಎಷ್ಟು ಅಕ್ಷರ ಇದಾವ?
ಅದನ್ನ ಎ ಬಿ ಸಿ ಡಿ ಅಂತಂದ್ರೆ ಮಗಿ ಪುಸ್ತಕ ಓದ್ಬೇಕು ನೀವು.
ಅಲ್ಲಿ ಎಷ್ಟು ಅಕ್ಷರ ಇದಾವ ಅಂತ ನಿಂಗೆ ಗೊತ್ತಿಲ್ವಾ?
ನಾನು ಹೇಳ ಏನಂತ್ಯ?
ಹೇಳು ಹೇಳು.
ಹಾ, ಎ ಬಿ ಸಿ ಡಿ ಡಬಲ್ ಬಿಡಿ, ನಾ ಕುಡೀರಿ ಒಂದು ಬಿಡಿ.
ಎ ಬಿ ಸಿ ಡಿ ಎಷ್ಟು ಅಕ್ಷರ ಇದಾವ? ಹಾ
A B C D double ಗಾಡಿ ಸುಬ್ಬಣ್ಣ ತಿತ್ತು ನನ್ ಸತಿ.
ಲೋ, ಅದೇನ್ಲ ಇವಳು ಹಿಂಗಾಡ್ತಾಳಲ್ಲ ಅರ್ಧ ತಿಂಗಳು.
ಏಯ್ ಅವಾಗಿನ್ನೇನೋ ಮಗು ಬರಂಗ ಆಗದ
ಆ ಥೂ,
ಗಂಡು ಪಾಪು ಜನಿಸಲಿದೆ,
ಗಂಡು ಪಾಪ ಜನಿಸಲಿದೆ ಇದೇ ಹೊಟ್ಟೆಯಿಂದ.
ಅದಕ್ಕೆ ಜರ್ಕಿ ಹಾಕತ್ತಾರ ಹೊಟ್ಟೆ ಕಾಣಂತ ಅಂದ್ಬಿಟ್ಟು.
ದಬ್ರಿ ದಬ್ರಿ ದಬ್ರಿ.
ಏನಣ್ಣ
ಅಣ್ಣ ಅಪ್ಪಾಜನ ನಿನ್ನ ಮನ್ಸ ಅಂತ ಅನ್ಕೊಂಡಿವಿ ಇಷ್ಟ ದಿನಕ್ಕಂಟ, ಇವತ್ತೇನಾರ ಬೇರೆ ಅನ್ಕೋಬೇಕಾಯ್ತ ನಾವು ಇದು
ಏಯ್, ಮೃಗ ಅನ್ಕೋಬೇಕಾಯ್ತ ಕಣಣ್ಣ ನೀನ.
ಹುಡುಗ ಅನ್ಕೊಬಿಡ್ತೀವಿ ನಿಜವೇ.
ನೀವು ಏನ್ ಬೇಕಾದ್ರೆ ತಿಳ್ಕೊಂಡ್ರಪ್ಪ.
ಅಣ್ಣ ಗಣಪತಿ ಕಲೆಕ್ಷನ್ ಅಲ್ಲಿ ನಡಿ ಮನೆಗೆ ಹೋಗು ನೀನು.
ನಿಜವಾಗ್ಲೂ ಅಪ್ಪ ಜನಿಗೆ ಹಿಂಗ್ ಹೇಳಕ್ ಹೋಗ್ಬೇಡ.
ಅಣ್ಣ ನಿಜವಾಗ್ಲೂ ಇದು ಬುದ್ಧಿವಂತರ ಲಕ್ಷಣ ಅಣ್ಣ. ಗೈಸ್, ನಮ್ಮಟ್ಟಿಗೆ ಕಲೆಕ್ಷನ್ ಬಂದ್ಬಿಟ್ಟವ್ರೆ ಇವತ್ತು. ಅಪ್ಪ ಗಣಪತಿ ಕಲೆಕ್ಷನ್ ತಿಮ್ಮಗೌಡಣ್ಣ, ಗಣಪತಿ ಕಲೆಕ್ಷನ್ ಕೊಡಿ. ಏಯ್ ಕೇಳ ನಿಮ್ಮ ಅವನ್ ಕೇಳಲ್ಲ ವಿಜಯ್.
ಕಾಸು ಕೊಡಿ ಒಂಚೂರು ಖರ್ಚು.
ಗೈಸ್, ನಮ್ಮ ಅಪ್ಪನೇ ಬರೀತದೆ, ಎಷ್ಟು ಬರ್ದು ನೋಡವ. ಅಪ್ಪ ಇನ್ನೂರು ರೂಪಾಯಿ ಬಡಿಯಪ್ಪ, ಇದೆ ಕಪ್ಪ ಎರಡ್ ಸಾವಿರ ಬರೀತಿದ್ಯಾ ನೀನ್? ಒಳ್ಳೆ ಕಣಪ್ಪ. ಅಯ್ಯ ಒಂದ್ ಸೊನ್ನೆ ಮಿಸ್ ಆಗಿ ಹಾಕಿರೋದು ಹೊಡೆದಾಕ್ರಿಲೇ ಅಣ್ಣ. ಅಯ್ಯ ಇದು ಗಣಪತಿ ಏನ್ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ ಅಣ್ಣ, ಮುಂದಿನ ವರ್ಷ ನಿಂಗ್ ಕೂದಲು ಕೊಡ್ತದೆ
ಗಣಪತಿನೇ ಕ್ಲೋಸು.
ಸರಿ ಕೊಡೋದ್ ಬೇಡ
ಅಣ್ಣ. ಅಣ್ಣ ಇವಾಗ ಗಣಪತಿ ಕಲೆಕ್ಷನ್ ಕೊಡ ಗಂಟೆ ಬಿಡಲ್ಲ ನೀನ
ನಮ್ ಟ್ರಾವೆಲ್ ಶೆಡ್ ಇನ್ನೂರು ರೂಪಾಯಿ ಕೊಡು.
ಓ ಯಾರು ನಮ್ ಕೈಲಿ ದುಡ್ದಲ್ಲಿ ಎಷ್ಟೇ ಆಯ್ತು ಕೊಡ್ತೀವಿ.
ಇಲ್ಲಿ ಅಣ್ಣ ಕೂದ್ಲು ಬೇಕಾ ಬೇಡವಾ?
ಅಣ್ಣ. ನಿಂತ್ಕಡೆ ಇಲ್ಲಿ ವಾ ಗಣಪತಿ.
ಬಿಡ, ಎಣ್ಣೆ ತೆಗಿತಾರ ಬಿಡ.
ಅಯ್ಯ ಇರ ಇರ, ಅಯ್ಯ ಅಯ್ಯ ಇರ್ಲ, ನೀ ಎಷ್ಟ್ ಕೊಡ್ತೀಯ ಅದ್ರ ಮೇಲೆ.
ಎಲ್ಲ ಐನೂರು ಐ ನೂರು ರೂಪಾಯಿ ಕೊಟ್ರೆ ನೂರ್ ಕೂದ್ಲು, ಐನೂರು ಕೊಟ್ರೆ ಐನೂರು ಕೂದ್ಲು.
ನೂರ್ ಕೂದಲು ಸಾಕು, ಅದ್ರ ಮೇಲೆ ಒಂದು ಬರಲ್ಲ ಹೋಗು.
ಗೈಸ್, ಗಣಪತಿನ ಐದ್ ದಿವ್ಸ ಬಿಡ್ಬೇಕು ಇಲ್ಲ ಒಂಬತ್ತು ದಿವ್ಸಕ್ಕೆ ಬಿಡ್ಬೇಕು ಇಲ್ಲ ಏಳು ದಿವ್ಸಕ್ಕೆ ಬಿಡ್ಬೇಕು. ನಾವು ಆರನೇ ದಿವ್ಸಕ್ಕೆ ಬಿಡ್ತೇವೆ. ಐದನೇ ದಿವಸಕ್ಕೆ ಆರನೇ ದಿವ್ಸಕ್ಕೆ ಬಿಡ್ಬೋದು. ಹೆಂಗೆ ಅಂದ್ರೆ ಗಣಪತಿನ ಜರುಗಿಸ್ಬಿಟ್ಟು ಐದನೇ ದಿವಸ ಆರನೇ ದಿವ್ಸಕ್ಕೆ ಬೇಕಾದ್ರೆ ಬಿಡ್ಬೋದು ಅಂತೆ. ಆ ತರ ಮಾಡ್ತೇವೆ ಇವಾಗ. ಆಮೇಲೆ ಮಂಗಳವಾರದ ಗೌರಿ ಕಳ್ಸಂಗಿಲ್ಲ ಅನ್ನೋದು ಒಂದು ರೀಸನ್. ಗೈಸ್, ಇವಾಗ ಬಾತ್ ಮಾಡಕ್ಕೆ ಅಂತ ಅನ್ಬಿಟ್ಟು ಪಾತ್ರೆಗಳೆಲ್ಲಾನು ಇಲ್ಲಿಂದ ಎತ್ಕೋದು. ಇದು ಊರೊಟ್ಟನ್ ಪಾತ್ರೆ. ಅಮ್ಮ ಊಟ. ಗೈಸ್, ಊಟ ಮಾಡಕ್ಕೆ ಇವಾಗ ಬಂದವನು ಹತ್ತು ಗಂಟೆ ಆಯ್ತು ಟೈಮು. ಆ ಕಡೆ ಊಟ ನೀ ತಿನ್ ಬೇಡ, ನೀ ತಿಂದಿ ಊಟವಾ?
ತಿನ್ನೋದಲ್ಲ ಮೀನ್ ಸರಲ್ಲಿ. ಹ್ಮ್.
ಗೈಸ್, ನಮ್ಮ ಮಟ್ಟಿಲಿ ಇವತ್ತು ನಾನ್ ವೆಜ್ ಮಾಡ್ಬಿಟ್ಟದೆ. ಬಟ್ ಆದ್ರೆ ನಾನು ನಾನ್ ವೆಜ್ ತಿನ್ನಲ್ಲ, ಯಾಕಂದ್ರೆ ಗಣಪತಿ ಬಿಡ್ಬೇಕಲ್ಲ ಅದಕ್ಕೆ.
ತಿನ್ನೋದಲ್ಲ.
ಗೈಸ್, ಮೀನ್ ಸಾರು ತಿಂದೇ ಇರೋ ಕಾರಣ ಇವತ್ತು ನಮ್ಮ ಮಟ್ಲಿ ಬಾತ್ ತಿಂತವನಿ ನಾನು ನೈಟ್ ಊಟ. ವಿಜಯ್ ತಗೋ ಮೈಕ್ ಹಾಕು, ಒಂದು ರೀಲ್ಸ್ ಮಾಡ್ಬೇಕು, ಕಾಮಿಡಿ ರೀಲ್ಸ್ ಹಾಗೆ. ಗೈಸ್, ಇವಾಗ ಗಣಪತಿ ಕಲೆಕ್ಷನ್ ಎಷ್ಟಾಗದೆ ಅಂತ ಲೆಕ್ಕ ಹಾಕ್ತಾವಿ.
ನಾನು
ಇದು ನಾಲ್ಕನೇ ದಿವ್ಸಕ್ಕೆ ಗಣಪತಿ
ಹತ್ತು ಸಾವಿರದ ಐವತ್ತು ರೂಪಾಯಿ.
ಇವತ್ತಿಗೆ
ಇವತ್ತು ಹತ್ತು ಸಾವಿರದ ಐವತ್ತು, ಅದ್ರಲ್ಲಿ ಮೈನಸ್ ಎರಡ್ ಸಾವಿರ ಮಾಡ್ರಪ್ಪ.
ಬರೀ ನಮ್ದೊಂದು ಬೀದಿನೇ ಹತ್ತು ಸಾವಿರದ ಐವತ್ತು ರೂಪಾಯಿ.
ಏ ಅದ್ ಎರಡ್ ಸಾವಿರ ಬಿಟ್ಟಾಕ ಹತ್ತು ಸಾವಿರದ ಐವತ್ತು ಅನ್ಕೊಳ್ಳ.
ಹತ್ತು ಸಾವಿರದ ಐವತ್ತು
ಹತ್ತು ಸಾವಿರದ ಐವತ್ತು ರೂಪಾಯಿ ಬಂದ.
ಹತ್ತು ಸಾವಿರ.
ಕದ್ಗಿದ್ಬಿಟ್ಟೆ ಕಣಪ್ಪ ಮೇಲೆ ದುಡ್ಡ.
ಏ ಇರ್ಲ, ಅವನು ದುಡ್ಡು ಹಾಕೋನು ಸುಮಾರು ಅದೆಲ್ಲ ಕಳೆದು ಇನ್ನು
ಓ ಟ್ರಿಪ್ ಕದ್ದಿದ್ದಿಲ್ಲ ಹಂಗ.
ವಿಜಯ್, ತಿಳ್ಕೊಂಡು ಇಂಥ ವಿಷಯದಲ್ಲಿ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡು.
ಸಿಗಿಸ್ಬಿಟ್ಟ.
ಚೈಲ್ಡ್ ಚೈಲ್ಡ್ ತರ ಆಡ್ಬೇಡ ಅವಳೆ
ಅಷ್ಟೇ, ವೈಫು ವೈಫ್ ತರ.
ಎಲ್ಲ ಮುಚ್ಕೊಂಡಿರೋ ಅದ್ನೇ ಹೇಳಿದ್ದು, ನಾನ್ ಕದ್ಬಿಟ್ಟವ ನನ್ನ.
ಡೊಂಗಿ
ಏನ್ಲ ಏನ ಇಂದು?
ಗುಡ್ರ. ಸುಮ್ ನಿನ್ ಜೊತೆ ಮಾತಾಡ್ತಿರ ನಿಂದ ಎಷ್ಟೈತೆ ಎಷ್ಟು ನೋಡ್ಕೊ.
ಬಂದಿರೋ ಅಷ್ಟೇ.
ಕಪ್ ಕಪ್ ಇದಾರೆ ಹೇಳ ಆಡ್ಬೇಡ.
ಲ ನೀನ್ ಅಲ್ಲ ನೀನೇನಲ್ಲ ನೀರು ನೀನೇನ್ ಬೆಳೆದ್ಬಿಟ್ಟವನ ಅಂತ ಏನೋ ಕರ್ಕಬೇಡ.
ಲೇ, ಏನ್ ಮಾತಾಡೋ, ಏನ್ ಮಾತಾಡ್ಬೇಕು ಅನ್ನೋ ಮಾತಾಡಲೇ. ಐ
ನಾನು ಇನ್ನ ಮಡಿ ಕಣೋಣ ಅಂತ ಅಂದಿಲ್ಲ, ಮಡಿ ಕತ್ತಿದೆ ಅಂತ ಅಂದಿದ್ದೀನ, ತಿಳ್ಕೋದನೋಸಿ.
ವಿಜಿ, ಮಾತಾಡೋದ್ನ ಸ್ವಲ್ಪ ಕರೆಕ್ಟ್ ಆಗಿ ಮಾತಾಡ.
ಏಯ್ ಇರ್ಲ ಜಗಳ.
ಕಪ್ ಕಪ್ ಏ
ಲಾ ನಾನ್ ಮಾತಾಡದೆ ಹಿಂಗೆ ಕಳ, ನಾ ಮಾತಾಡದೆ ಹಿಂಗೆ ಕಳ, ಏನೀಗ ನಾನ್
ಏನ್
ಏಯ್
ಮಾತಾಡದೆ ಹಿಂಗೆ ಯಾವ ವಿಷಯ ಎಲ್ಲ ನಾನ್ ಮಾತಾಡದೆ ಹಿಂಗೆ, ಸರಿನಾ?
ವಿಷಯದಲ್ಲಿ ಕಾಮಿಡಿ ಮಾಡ್ಬೇಕು, ಏನ್ ವಿಷಯದಲ್ಲಿ ಲೇ ಒಳ್ಳೆ ಚೈಲ್ಡ್ ಚೈಲ್ಡ್ ತರ ಆಡ್ಬೇಡ.
ನೀ ಏನಾರು ಅನ್ಕೋ.
ಯಾವ ವಿಷಯದಲ್ಲಿ ಕಾಮಿಡಿ ಮಾಡ್ಬೇಕು, ಯಾವ ವಿಷಯದಲ್ಲಿ ಮಾಡ್ಬಾರ್ದು ಅನ್ನೋದ್ ತಿಳ್ಕೊ.
ಹ್ಞೂ, ನೀನೇನ್ ಮಡಿ ಕಣೋಣ ಅಂದ ನೀನ ಮೆಂಟಲ ಕಣಪ್ಪ ಇದ್ದೊಳೆ ಸರಿ.
ಒಳ್ಳೆ ಮೆಂಟ್ ಮೆಂಟ್ ಲಂಗ್ ಆಡ್ತೀಯಲ್ಲ.
ನೀನೇನ್ ಮಡಿ ಕಣೋಣ ಅಂದಿಲ್ಲ ಕಣ, ನಾನು ಮಡಿ ಗಿಡಿ ಕಬಿಟ್ಟೆ ಅಂದಿದ್ ನಿನ್ನ ತಿಳ್ಕೋದ.
ಹಾ ಬಂದಣ ಬಂದಣ, ಇಲ್ಲಿ ಲೆಕ್ಕ ಹಾಕ್ತೀನಿ.
ಓ ಟ್ರಿಪ್ ಹತ್ರ ಮಾಡಿದೆಲ್ಲ ಹಂಗೆ ಈ
ಕ್ಲೋಸ್ ಮಾಡಕ್ ಹೇಳ್ಬೇಡ, ಬಂದು ಬಂದು
ಏನ್ ಓಟ್ರಿಪ್ ಏನ್ ಏನ ಮಾಡಿದನ?
ಟ್ರಿಪ್ ಮಾಡ್ದೆ ಅಂತ ಅಂದಿದ್ದು. ಹ್ಞೂ, ಓ ಟ್ರಿಪ್ ನೀ ದುಡ್ಡು ಮಡಿ ಕಡಿತಿಲ್ಲ ಗಣಪತಿ ದುಡ್ಡ ಯಾವ್ದೋ ಮಡಿ ಕಡಿದಿಕ್ಕೆ ಕಳ ನಿನ್ನ.
ಯಾವ ಯಾವ ದುಡ್ಡು ಮಾಡಿಕೊಂಡಿದ್ದಾನ? ಕರೆಕ್ಟ್ ಆಗಿ ಮಾತಾಡು ವಿಜಯ್.
ನೀ ಕಾರ್ಡ ಮಾತಾಡೋ ಬೆಳೆದ್ಬಿಟ್ಟಿನ ಅಂತ ಈ ಗಾಂಚಲೆ ಎಲ್ಲ ಬಿಟ್ಬಿಟ್ಟಿನೋ ಮುಚ್ಕೊಂಡಲ್ಲ.
ವಿಜಯ್, ಸುಮ್ಮನೆ ಆಡ ನೋಡು, ಇದೇ ಇದಕ್ಕೆ ಜಗಳ ಆಗೋದು.
ನಾ ಲೆಕ್ಕ
ಚಿಕ್ಕ ಮುಚ್ಕೊಂಡು ನಿಂದ
ಆದಿ ಬಿಡ
ಹಾಕ್ಲಾ.
ಏ ನಿಂದ ಏ
ಆತ ಇಲ್ಲ ತೀ ತಿಗಾಗ
ಕುತ್ಕೊಲ್ಲ ಗುಟ್ರ ನೀ ಮುಚ್ಕೊಂಡಿರೋ.
ಲೆಕ್ಕಕ್ಕೆ.
ಸುಮ್ಮನೆ ಸೈಕ್ ಮಾಡ್ಬೇಡ.
ತದ್ದಕ ತದ್ದಕ ಮಾತಾಡ್ಬಿಟ್ಟಿನಪ್ಪ.
ಅಲ್ಲ ತೂನೆ ಬೆಳೆದ್ಬಿಡಿ ಅನ್ಬಿಟ್ಟು ಗಾಂಚಲಿ ಬಿಡು ಫಸ್ಟು ತಿಗಾ ಮುಚ್ಕೊಳಲ್ಲ.
ಇವನೇನ್ ದೊಡ್ಡ ಇವನು. ಏ ಆಡ ವಿಜಯ್, ಸುಮ್ನೆ ನಿಂದ ಎಷ್ಟೈತೆ ಅಷ್ಟ್ ನೋಡ್ಕೋ. ಐ ಸುಮ್ ಕುತ್ಕೊಂಡು ಇದ್ಯಾಕ್ಲಾ? ಇನ್ನೇನ್ ಮಾತಾಡ್ತಿದ್ದಾನ ನಾನು?
ನನ್ಗೆ ಪೆನ್ನಲ್ಲೇ ಚುಚ್ಬಿಡ್ತದಲ್ಲ.
ಏ ಬ್ರಾ, ಇರು ಬ್ರಾ, ಇವನೇನ್ ದೊಡ್ಡ ಇವನ?
ಅಲ್ಲ, ನಾನು ಇನ್ನೇನ ಮಡಿ ಕಣೋಣ ಅಂತ ಅಂದಿಲ್ಲ ಕಣ ನೀನ.
ಕಪ್ ಕಪ್ ಈ ತರ ಆಡ್ಬೇಡ.
ಮಡಿ ಕಂಡೆ ಅಂತ ಗೊತ್ತ ಏನ ಏನ ವಾ ಇದ್ದಾಳೆ ಆಯ್ತು ಬಿಡು.
ಏ ಸರಿ, ಏನ ಏನ ನಿಂದ ಎಷ್ಟೈತೆ ಅಷ್ಟು ನೋಡ್ಕೊ. ದುಡ್ಡು ಪಡ್ಡು ದುಡ್ಡಿನ ವಿಷಯದಲ್ಲೆಲ್ಲ ಹಂಗ್ ಮಾತಾಡ್ಬಾರ್ದು ವಿಜಯ್.
ದುಡ್ಡಲ್ಲ ನಾ ಹಂಗೆ ಕಳ ಮಾತಾಡೋದು, ದುಡ್ಡಿನ ವಿಷಯದಲ್ಲ ಹಂಗೆ ಮಾತಾಡೋದು.
ಏನ್ ನೀನ್ ಮಡಿಕೊಂಡಿರೋದು?
ನೀ ಅದಕ್ಕ ನಾನೇ ಮ್ಯಾನೇಜ್ಮೆಂಟ್ ತಗೊಂಡ್ರೆ ನಾನೇ ಮಡಿಕೊಳಕ, ನೀ ತಾನೇ ತಾನೇ ಮಡಿಕೊಂಡ್ಬಿಟ್ಟು ಮ್ಯಾನೇಜ್ಮೆಂಟ್ ತಗೊಂಡ್ಬಿಟ್ಟು ಅಲ್ಲ ತಡ ಅಲ್ಲ ಏನ್ ಬೆಳೆದೆ ಅಲ್ಲ ಬೆ ಅಲ್ಲ ಏನ್ ಬೆಳ್ದೀನಿ ಅಂತ ಅನ್ಬಿಟ್ಟು ಅನ್ಸಲಿ ಎಲ್ಲ ಬಿಟ್ಬಿಡು.
ನಾನು ನನ್ನ ಮಗನೇ ದುಡ್ಡು ಏ ದುಡ್ಡು ದುಡ್ಡು ಪಡ್ಡೆಲ್ಲ ಕೊಡ್ತಾರಲ್ಲ
ಚೈಲ್ಡ್ ಚೈಲ್ಡ್ ನಂಗ್ ಆಡ್ತಾರಲ್ಲ ಇಬ್ರು.
ಚೈಲ್ಡ್ಗಳ ಚೈಲ್ಡ್ಗಳನ್ನ
ಬಿಟ್ರ ಸುಮ್ ನಿನ್ ಕೆಲ್ಸ ಎಷ್ಟೈತೆ ಅಷ್ಟು ನೋಡ್ಕೊ. ನೀನು ನೀನ್ ಮಾತಾಡ್ಸಿದ್ದ ನಾನು ಕುತ್ಕೋಬೇಕು ಸುಮ್ನೆ.
ನಮ್ ಬೀದಿಲಿ ಅವಾಗ ಅವಾಗ ಮೇಂಟೈನ್ ಮಾಡೋರು ಜಾಸ್ತಿ ಕಳ್ಸತ್ತೋ.
ಲೆಗಕ್ಕೆ ಲೆಗಕ್ಕೆ
ಅವಾಗ ಯಾವ ಮೇಂಟೈನ್ ಮಾಡೋದು ಎಂಬತ್ತರ ನಾವು ಇಲ್ಲಿ ಬೀದಿಲಿ ಇರೋರೆಲ್ಲ.
ಸುಮ್ ಕುತ್ಕೋಬೇಕು, ಜಾಸ್ತಿ ಎಲ್ಲ ಮಾತಾಡ್ಬೇಡ ಸುಮ್ನೆ.
ನಡೆ ಒಡೆ ಎಲ್ಲ ಬಿಟ್ಬಿಡಿ, ಇದು ಮಧ್ಯದಲ್ಲಿ ಯಾವ ಇದು
ಇಬ್ರು ಚೈಲ್ಡ್ ಚೈಲ್ಡ್ ನಂಗ್ ಆಡ್ತಾರಲ್ಲ.
ಏನ್ ದೊಡ್ಡ ಇವನು ಇವನು
ನಾ ಎಲ್ಲ ನೀ ಅಲ್ಲ ಬೆಳೆದ್ಬಿಟ್ಟು ಏನ್ಬಿಟ್ಟು ಅನ್ಸಲಿ ಬೇಡ, ಬೆಳೆದಿರೋದೇ ನಮ್ಮಿಂದ.
ಕುತ್ಕೋ.
ನೀನು ಏನ್ ನೀನ್ ಸ್ವಂತ ಬೆಳ್ದಿಲ್ಲ ತಿಳ್ಕೊ ಅದನ್ನ.
ಬೇಡ ವಿಜಿ ಮಾತುಗಳೆಲ್ಲ
ಏನಲ್ಲ ನೀನ್ ಒಬ್ನೇನ್ ಬೆಳ್ದಿಲ್ಲ ಕಳ, ನಮ್ ಸಪೋರ್ಟ್ ಇಂದಾನೆ ನೀನ್ ಬೆಳ್ದಿರೋದು.
ಸುಮ್ನೆ ನೋಡು. ಇದೇ ಮಾತುಗಳು ನೋಡು, ಮುಚ್ಕೊಂಡ್ ಎಷ್ಟ್ರಲ್ಲಿ ಇರ್ಬೇಕು ನೋಡು.
ಇವೆಲ್ಲ ಕಾಂಚಲಿ ಬಿಟ್ಬಿಟ್ಟು ನೀನು ಅಷ್ಟೇ ಕಳ, ನೀನ್ ಅಲ್ಲ ನೀನ್ ಎಷ್ಟಲ್ಲಿ ಇರ್ಬೇಕು ಅಷ್ಟಲ್ಲಿ ಇರು.
ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಲೇ ಏನ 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 ಏನು ಏನ ಏನ
ಏನ ಏನ್ ಹೇಳು, ಏನು ಏನು ಏನ್ ಹೇಳು? ಮುಚ್ಕ ಇದ್ರ ಸರಿ ಮಾತಾಡ. ಗಾಂಚ ಗಾಂಚ
ಅಯ್ಯೋ ಈ ಮುದವಿಗೆ ಥೂ.
ಈ ಮುದ ಅಲ್ಲ ಈ ಮುದ ಇಲ್ಲಿ ಗುರು ಇಲ್ಲಿ ಈ ಡೋಂಗಿ ಮುದವಿಗೆಲ್ಲ ನಾವ್ ಹೊಡಿಯೋಕೋದಲ್ಲ ಮುದವೆ ಅಲ್ಲ ಬೆ ಅಲ್ಲ ಬೆಳ್ದಿನಿ ಅನ್ಬಿಟ್ಟು ಈ ಕಾಂಚಲಿ ಎಲ್ಲ ಮುಚ್ಕ ಇರ ಲಾ ನೀ ಬೆಳ್ದಿರೋದೇ ನಮ್ಮಿಂದ ಕಣ, ನನ್ನಿಂದ ಗಂಡು ಜಿನಳಿಂದ ನೀ ಬೆಳ್ದಿರೋದು.
ಅಯ್ಯೋ ಹೆಂಗಸ್ ಹೆಂಗಸ್ರ ಮೇಲೆ ಕೈ ಮಾಡ್ಬಾರ್ದು ಅಂತ ನಮ್ಮಪ್ಪ, ಹೆಂಗಸ್ರ ಮೇಲೆ ಕೈ ಮಾಡ್ಬಾರ್ದು ಅಂತ ನಮ್ಮಪ್ಪ ಹೇಳ್ಕೊಟ್ಟವ್ರೆ. ಇಂತ ಲೇ ಚಿಕ್ಕ ಮುಚ್ಕಾಯಿ ಮಾತಾಡ್ಬೇಡ. ಏಯ್ ಅಂತ ಮಾತುಗಳೆಲ್ಲ ಆಡ್ಬೇಡ.
ನಿಂದ ಏನಲ್ಲ ನಂತ ಮತ್ತೇನಲ್ಲ ಮುಚ್ಕ ಇರುತ್ತ ಮಗನೇ.
ಚಿಕ್ಕ ಮುಚ್ಕೊಂಡ್ ಕೈ ಇಳ್ಸು, ಕೈ ಇಳ್ಸ, ಚಿಕ್ಕ ಮುಚ್ಕೊಂಡು ಕೈ ಇಳ್ಸು, ಚಿಕ್ಕ ಮುಚ್ಕೊಂಡು ಕೊಳೆ ವಾಗಲೇ ನನ್ನ ಮಗನೇ.
ಇವೆಲ್ಲ ಗಾಂಚಲಿ ಬಿಟ್ಬಿಡು. ಆ ಗಂಡು ನಮ್ಮಿಂದ ಬೆಳೆದಿರ ಮುಚ್ಕ ಮಗನೇ
ಇಲ್ಲೊಂದ್ ಮಾತುಗಳೆಲ್ಲ ಆಡ್ತಾನೆ.
ಇಲ್ದದ್ ಮಾತಾಡ್ಕೊ ಬೆಳೆದ್ಬಿಟ್ಟು ಅನ್ಬಿಟ್ಟು ಹಂಗೆ ಹಂಗೆ ತೋಗಳ ಏನು ಅಂತ
ಬಿಜಿ ಸುಮ್ ಇದ್ಬಿಟ್ರೆ ಸರಿ.
ಒಳ್ಳೆ ಜಗಳ ನಡೀತಾ ಕೆಲಸ ಇಲ್ಲ.
ಏಯ್ ಏಯ್ ಲವ್ ಲವ್ ನೀನ್ ಅವನು ಕೆಡಿಕೊಂಡಿಲ್ಲ, ನಾನು ಅವನು ಕೆಡಿಕೊಂಡಿದ್ರಿ.
ಬಾರಿ ದೊಡ್ಡ ಗಂಡ್ಸಂಗ್ ಆಡ್ತಾವನ್ ಏನು.
ನೀನ್ ಬಾರಿ ಏನ್ ದೊಡ್ಡ ಗಂಡ್ಸು ನನ್ ಮಗನೇ.
ಲೇ ವಿಜಯ್ ಸುಮ್ನೆ ಇದ್ರೆ ಗತಿ ಸರಿ, ಇದೇ ಬೇಡ ನೋಡು.
ಇಲ್ಲ ಮುಚ್ಕ ನಡಿಯ ತಗೊಂಬುದವೆ.
ಏನ್ ಭಾರಿ ಮುಚ್ಚಾಡ್ತಪ್ಪ.
ಚಪಾತಿ ತಿಂದ್ರಲ್ಲ ಶಕ್ತಿ ಬಂತ ಗುಜಾಕ.
ಏ ಬಿಡು, ಅವ್ರ ಏನ್ ಕೊಟ್ಟೆ ನಮ್ಗೆ ನಮ್ ಹೊಟ್ಟೆ ಸಿಗ್ತದ ತಿನ್ಬಿಡು.
ಲವ್ ಕುಂಟ, ನಿಂದ ಎಷ್ಟ್ ಕೆಲ್ಸ ಐತೆ ಅಷ್ಟ್ ನೋಡಲಿ.
ಹದಿನೈದು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಅದ.
ಅವಂದ್ ಎಷ್ಟೈತೆ ಅಷ್ಟ್ ನೋಡ್ಕೋಬೇಕು. ಅದ್ ಬಿಟ್ಬಿಟ್ಟು ಇಲ್ದೇ ಇರೋದೆಲ್ಲ ಮಾತಾಡಿದ್ರೆ
ಲ ನಾನ್ ಇರೋದ್ನೇ ಕಡೆ ಹೇಳಿದ್ದು, ದುಡ್ಡು ದುಡ್ಡು ಮಡಿಕೊಂಬಿಟ್ಟೆ ಅಂತ ಹೇಳಿದ್ ನಾನು, ಸರಿನಾ?
ಲೇ ಏನ್ಲಾ ಏನ್ ನೀನ್ ನಿನ್ ದುಡ್ಡೇನಾರು ಹಾಕಿದ್ಯಲ್ಲ ನೀನು?
ಹ್ಮ್ ನಾನು ಹಾಕಿನಿ ಕಣಪ್ಪ.
ನಿಂದ ಎಷ್ಟೈತೆ ಅಷ್ಟ್ ನೋಡ್ಕೋ ತಿಕ್ಕ ಮುಚ್ಕೊಂಡೆ.
ನೀನೇ ನೀನ್ ಎಷ್ಟ್ ಹಾಕಿದೆ? ನೀನ್ ಎಷ್ಟ್ ಹಾಕಿದ್ಯಲ್ಲ?
ಏ ನೀ ಎಷ್ಟಾಗಿದೆಯಲ್ಲ, ನೀ ಎಷ್ಟಾಗಿದೆಯಲ್ಲ, ನೀ ಎಷ್ಟಾಗಿದೆ ನನ್ ಮನೆಗೆ, ನೀನ್ ಎಷ್ಟಾಗಿದೆ ಅದಕ್ಕಿಂತ ಜಾಸ್ತಿ ಹಾಕೊಂಡ್ ನಾನು.
ನೀನ್ ಎಷ್ಟ್ ಹಾಕಿದೆ? ನೀನ್ ಎಷ್ಟ್ ಹಾಕಿದೆ ಹೇಳು? ನೀನ್ ಎಷ್ಟ್ ಹಾಕಿದೆ ಹೇಳ? ನೀನ್ ಎಷ್ಟ್ ಹಾಕಿದೆ? ಅಯ್ಯ ಏ ನಾನು ಹೇಳ್ತೀನಿ, ನಾನು ನಿನ್ಗಿಂತ ಡಬಲ್ ಹಾಕಿನಿ ಹೇಳ್ತೀನಿ.
ಕೋಣೆ ಹಾಕಿದ್ ಎಲ್ಲಿ ತೋರ್ಸ್ಲಾ, ಎಲ್ಲಿ ತೋರ್ಸ್ಲಾ ಅದೆಲ್ಲ?
ನಿನ್ಗಿಂತ ಡಬಲ್ ಹಾಕಿ ನೀನು ತೋರ್ಸೋದಿಲ್ಲ, ನೀನೇ ತೋರ್ಸ್ಲಾ?
ನಾನ್ ನನ್ ಇದೆಲ್ಲ ಹಾಕಿರೋದು ಇನ್ನೇನು ನಾನು ಹಾಕಿರೋದ್ಲೇ ಬೇಡ ವಿಜಯ್, ಈ ಮಾತೆಲ್ಲ ಬೇಡಕ್ಕೆ ಬೇಡ, ಈ ಮಾತೆಲ್ಲ ಬೇಡ ವಿಜಯ್ ನೋಡು.
ಯಾ ನೀನ್ ಹ್ಮ್ ನಾನ್ ನಿನ್ಗಿಂತ ಡಬಲ್ ಹಾಕಿನಿ ಕಣ, ನಾನು ಬಾಯಿಂದ ಹೇಳ್ತೀನಿ ನಿನ್ಗಿಂತೂ ಡಬಲ್ ಹಾಕಿನಿ ಅಂತ ಅಂತೀನಿ. ಅಯ್ಯ ಮಗನೇ
ಚಪಾತಿಗೆ ಹತ್ತು ರೂಪಾಯಿ ದುಡ್ಡೆ, ಸಾವಿರ ರೂಪಾಯಿ ದುಡ್ಡೆ ಆಗಲ್ಲ.
ಅಮ್ಮ ಅಂತ ನೀ ಕತ್ಕಿದನ್ ಕೊಟ್ಟು ಹಿಡಿದ್ಬಿಟ್ರ ಮಾತ ಕೈ ಬಿಡ, ಮುಚ್ಚ ಕೈ ಬಿಡು, ಕೈ ಕೈ ಬಿಡು ಅಂತ ಅಂತಿರೋದು, ಕೈ ಬಿಡು ಅಷ್ಟೇ.
ನಿನ್ ನಿಂದ ಎಷ್ಟೈತೆ ಅಷ್ಟ್ ನೋಡ್ಕೊ. ನೀನ್ ಬೇಡ ನೋಡು, ಮಕ್ಕ ಬಿಡ ಬುಳ್ಳ ಬೇಡ ನೋಡು. ಇದೇ ಸುಮ್ನೆ ಜಗಳ ಆಡೋದು, ಇದೇ ನೋಡು ಜಗಳ ಆಡೋದು, ಇದೇ ನೋಡು ಜಗಳ ಆಡೋದು, ಇದೇ ನೋಡು ಜಗಳ, ಇದೇ ನೋಡು.
ಪಡಿ ಇವೆಲ್ಲ ಮುಟ್ಟಿ ಮುಚ್ಕೊಂಡ್ಬಿಟ್ರು ಸುಮ್ನೆ. ಏನು
ಇಲ್ಲೇ ನೋಡು ಜಗಳ ಆಗೋದು.
ಜಗಳ ಆಲಿ ಬಿಡ ಐ ಆಲಿ ಬಿಡು.
ಹಿಂಗ್ ಕುತ್ಕೊಂಡು ಇದ್ದಕ್ಕಾಗೋದು. ಗಣಪತಿ ಐತೆ, ಗಣಪತಿ ಐತೆ, ಸುಮ್ಮನೆ ಬಿಟ್ಬಿಟ್ರೆ ಗೆದ್ದೈತೆ.
ಕೈ ಬಿಡು.
ಮೈಕ್ ಐತೆ ಬುಳ ಮಕ್ ಮಗ ಹಾಕ್ಬಿಡ್ತೀನಿ ನಾನು. ಸುಮ್ನೆ ಬಿಡು, ಸುಮ್ನೆ ಬಿಡು ಬುಳ.
ನೀನ್ ಬಿಡ. ನೀನ್ ಬಿಡ.
ಚಿಕ್ಕ.
ರೆಸ್ಪೆಕ್ಟ್ ಇಲ್ದೆ ರೆಸ್ಪೆಕ್ಟ್ ಇಲ್ದೆ ನೋಡು ಎತ್ಕೊಳಕಳ.